ಲಿಂಗಾಯತ ನಿಜವಾಗಿ ಲಿಂಗಾಯತ ಯತ್ನಾಳ್ ಅಲ್ಲ, ನಮ್ಮ ಲಿಂಗ ಲಿಂಗಾಯತ್ನಲ್ಲ ಅಂದ ಬಳಿಕ ಮುಖಂಡ ಇಲ್ಲಿ ಆತನ. ಯಾಕಂದರೆ ಹಗುರಾಗಿ ಬಸವಣ್ಣವ್ರು ಬೈತಾರ, ಹಾಂ ಯಡಿಯೂರಪ್ಪ ಬೈತಾರ, ಯಡಿಯೂರಪ್ಪ ಲಿಂಗಾಯತ ಅಲ್ಲ ಅಂತ ಹೇಳ್ತಾರೆ ಇವರು. ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ ನಮ್ಮ ನಮ್ಮ ಯತ್ನಾಳವರಿಗೆ. ಹಾಂ ಈ ಅಡ್ಡಾಡಿ ಯತ್ನಾಳಿಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೇನು? ಹಾಂ ಏನು ಬಾಯಿ ಬಂದಂಗ ಯಡಿಯೂರಪ್ಪ ಬೈತಾರ, ವಿಜಯ ರಾಘವೇಂದ್ರ ಬೈತಾರ.
ಬಸವನಗೌಡ ಪಾಟೀಲ್ ಯತ್ನಾಳ್ ಗೆ ಅವರ ಮಾತು ಮುಳುವಾಯಿತು,ಬಸವ ಭಕ್ತರ ಶಾಪ ಯತ್ನಾಳ್ ಗೆ ತಟ್ಟಿದೆ: ಬೇಲೂರಿನ ವಿರಕ್ತ ಮಠದ ಶ್ರೀ ಶಿವಕುಮಾರ ಸ್ವಾಮೀಜಿ. ಸದಾ ಒಬ್ಬರಿಲ್ಲ ಒಬ್ಬರ ಬಗ್ಗೆ ನಾಲಿಗೆ ಹರಿಬಿಟ್ಟು ವಿವಾದ ಸೃಷ್ಟಿಸುತ್ತಿದ್ದ ಬಸವನಗೌಡ ಪಾಟೀಲ್ ಯತ್ನಾಳ್ಗೆ ತಕ್ಕ ಶಾಸ್ತಿಯಾಗಿದೆ ಎಂದು ಹುಲಸೂರು ತಾಲೂಕಿನ ಬೇಲೂರಿನ ವಿರಕ್ತ ಮಠದ ಶ್ರೀ ಶಿವಕುಮಾರ ಸ್ವಾಮೀಜಿ ಮಾಧ್ಯಮದ ಜೊತೆ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಸವಣ್ಣನವರ ಬಗ್ಗೆ ಹಗುರವಾಗಿ ಮಾತನಾಡಿದ ಯತ್ನಾಳ್ಗೆ ಬಿಜೆಪಿ ಉಚ್ಚಾಟನೆ ಮಾಡಿದ್ದು ಒಳ್ಳೆಯದಾಯಿತು. ಯತ್ನಾಳ್ ಬರೀ ಲಿಂಗಾಯತರನ್ನು ಅವಮಾನಿಸುವ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಜಯಮೃತ್ಯುಂಜಯ ಸ್ವಾಮೀಜಿ ಯತ್ನಾಳ್ಗೆ ಬೆಂಬಲಿಸಬಾರದು ಎಂದರು. ಈ ಹಿಂದೆ ಬಸವಣ್ಣನವರ ಬಗ್ಗೆ ಹಗುರವಾಗಿ ಮಾತನಾಡಿದ ಬಸವನಗೌಡ ಪಾಟೀಲ್ ಯತ್ನಾಳ್, ಬಸವಣ್ಣನವರ ಹಾಗೆ ಹೊಳೆ ಹಾರಬೇಕು ಎನ್ನುವ ಮೂಲಕ ಬಸವಣ್ಣನವರನ್ನು ಪಲಾಯನವಾದಿ ಎಂಬ ಅರ್ಥದಲ್ಲಿ ಮಾತನಾಡಿದ್ರು. ಕ್ರಾಂತಿಕಾರಿ ಬಸವಣ್ಣ ಹಾಗೂ ಲಿಂಗಾಯತರ ಬಗ್ಗೆ ಸದಾ ಹಗುರವಾಗಿ ಮಾತನಾಡುವ ಯತ್ನಾಳ್ಗೆ ಬಿಜೆಪಿ ಹೊರಹಾಕಿದ್ದು ಸಂತಸ ತಂದಿದೆ ಎಂದು ಬೀದರ್ ಜಿಲ್ಲೆಯ ಬೇಲೂರು ಗ್ರಾಮದ ಶ್ರೀ ವಿರಕ್ತ ಮಠದ ಶ್ರೀ ಶಿವಕುಮಾರ ಸ್ವಾಮೀಜಿಯವರವರ ಮಾತಾಗಿದೆ. ಶಿವಕುಮಾರ ಸ್ವಾಮೀಜಿ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ವಿಷಯ ಏನಂದರೆ, ಕೇಂದ್ರ ಸರ್ಕಾರ ಉಚ್ಚಾಟ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ನಮಗೆ ಅತೀವ ಸಂತೋಷವಾಗಿದೆ, ಸೂಕ್ತವಾಗಿದೆ. ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿರ್ತಕ್ಕಂಥ ವಿಷಯವನ್ನು ಕೇಂದ್ರ ಸರ್ಕಾರಕ್ಕೆ ನಾವು ಧನ್ಯವಾದ ಹೇಳ್ತೀವಿ. ಯಾಕೆಂದರೆ ಯತ್ನಾಳ್ ಅವರ ಅತಿಯಾಗಿಬಿಟ್ಟಿತ್ತು. ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರಿಗೆ, ಅವರ ಕುಟುಂಬಕ್ಕೆ, ವಿಜಯ ರಾಘ ವಿಜಯ ರಾಘವೇಂದ್ರ ಅವರಿಗೆ ಭಾಳಷ್ಟು ಬಾಯಿ ಬಂದಂಗೆ ಮಾತಾಡ್ತಿದ್ರು, ಬೈತಿದ್ರು. ಅದು ನಾವು ಭಾಳ ಬೇಜಾರಾಗ್ಬಿಟ್ಟಿತ್ತು. ಒಂದು ವಿಷಯ. ಎರಡನೇ ವಿಷಯ, ಒಬ್ಬ ಜನಪ್ರತಿನಿಧಿಯಾಗಿ, ತಾನೊಬ್ಬ ಲಿಂಗಾಯತನಾಗಿ ವಿಶ್ವಗುರು ಬಸವಣ್ಣವರಿಗೆ ಹಗುರಾಗಿ ಮಾತಾಡೋದು ನಮ್ಮ ಮನಸ್ಸಿಗೆ ಅತೀವ ನೋವಾಗಿದೆ. ತಾನೊಬ್ಬ ಲಿಂಗಾಯತನಾಗಿ ವಿಶ್ವಗುರು ಬಸವಣ್ಣವರಿಗೆ ಎಷ್ಟು ಹಗುರಾಗಿ ಮಾತಾಡಿದ, ಬೈದ, ಮತ್ತು ಅದು ಕ್ಷಮಾ ಕೂಡ ಕೇಳಿಲ್ಲ ಅವರು. ಒಂದು ವಿಷಯ. ಎರಡನೇದಾಗಿ, ಸುಮಾರು ಈಗೊಂದು ಎರಡು ವರ್ಷದ ಹಿಂದೆ ಆ ಉಮೇಶ್ ಕತ್ತಿಯವರು ಎಷ್ಟು ಎಷ್ಟು ಬುದ್ಧಿಗೇಡಿ ಅಂತಂದರೆ ಯತ್ನಾಳ್ ಅವರು ಲಿಂಗಾಯತರಲ್ಲಿ ತಾನು ಲಿಂಗಾಯತನಾಗಿದ್ದುಕೊಂಡು ಉಮೇಶ್ ಕತ್ತಿ ಅವರಿಗೆ ಬಣಜಿಯರಿಗೆ ಬಣಜಿ ತಮ್ಮ ತಾಯಿ ಕೂಡ ಬಣಜಿಯಕ್ಕೆ ಇದ್ದಾರ. ಹೀಗಿದ್ದುಕೊಂಡು ಎಲ್ಲ ಎಲ್ಲರಿಗೂ ಬೈಯೋದು, ಬಣಜಿಯರಿಗೆ ಬೈಯೋದು, ಯಡಿಯೂರಪ್ಪ ಬೈಯೋದು, ಬಸವಣ್ಣಗೆ ಬೈಯೋದು, ಲಿಂಗಾಯತರಿಗೆ ಬೈಯೋದು. ಹಾಗಾಗಿ ನಾವು ನಮಗೆ ಈ ಕೇಂದ್ರ ಸರ್ಕಾರ ಬಹಳ ನಿರ್ಧಾರ ಆಗಿದೆ. ಪ್ರಜ್ಞಾವಂತ ಪಂಚಮಸಾಲಿ ಸ್ವಾಮಿಗಳು ಇದನ್ನು ಪಂಚಮಸಾಲಿ ಜನಾಂಗದವರು ಬಹಳ ಎಚ್ಚರ ಆಗ್ಬೇಕು. ಇನ್ನೊಂದು ಒಂದು ವಿಷಯ ಇನ್ನೊಂದು ವಿಷಯ ಏನಂತಾರೆ, ಈ ನಮ್ಮ ಸ್ವಾಮಿಗಳು ಜಯಮೃತ್ಯುಂಜಯ ಸ್ವಾಮಿಗಳು ವೈಯಕ್ತಿಕವಾಗಿ ನಮ್ಗೆ ತುಂಬ ಬಹಳ ಆತ್ಮೀಯರು. ಆದರೆ ಒಂದು ಒಬ್ಬರನ್ನ ಹಿಡ್ಕೊಂಡು ಒಬ್ಬರನ್ನ ಓಲೈಸೋದು ಭಾಳ ನಮ್ಗೆ ಸರಿ ಕಾಣಿಸಲ್ಲ. ಅಖಂಡ ಲಿಂಗಾಯತ್ ಎಲ್ಲ ಎಲ್ಲರಿಗೂ ಅಷ್ಟೇ ಇರ್ಬೇಕು ಸ್ವಾಮಿಗಳು. ಇನ್ನೊಂದು, ಈಗ ಪಂಚಮಸಾಲಿ ಅವರು ನಮ್ಮ ನೀರಾಡಿ ಅವರು ಪಂಚಮಸಾಲಿ ಅಲ್ಲೇನು, ನಮ್ಮ ವಿಜಯಾನಂದ ಕಾಶ್ಯಪ್ ಅವರು ಪಂಚಮಸಾಲಿ ಅಲ್ಲೇನು, ಆ ಯಾಕ ಯಾಕ ನಮ್ಮ ವಿಜಯ ನಮ್ಮ ಶಿವಣ್ಣ ಒಬ್ಬರು ಹಿಡ್ಕೊಂಡು ಇದನ್ ಮಾಡ್ತಾರ? ಆ ಯತ್ನಾಳ್ ಅವರು ಬೈದಾಗ ಇವರು ಕ್ಷಮೆ ಕೇಳ ಅಂತ ಹೇಳಿದ್ರ? ಆ ಈ ಸ್ವಾಮಿಗಳಾಗಿ ಯಾಕೆ ಹೋಲಿಸ್ರು ಗೊತ್ತಿಲ್ಲ, ಯಾಕೆ ಯತ್ನಾಳ್ ಅವರು ಯತ್ನಾಳ ಹಿಂದೆ ಬಿದ್ದರು ಗೊತ್ತಿಲ್ಲ. ಆ ಆದಷ್ಟು ನಾವು ಎಲ್ಲ ಲಿಂಗಾಯತ ಪಂಚಮಸಾಲಿ ಸಮಾಜದವರು ಇದನ್ನು ಪ್ರಜ್ಞಾವಂತರು ಎಚ್ಚರ ಆಗ್ಬೇಕಂತ ನಾವು ವಿನಂತಿ ಮಾಡಿಕೊಳ್ತೇನೆ. ಮತ್ತು ಇವರು ಲಿಂಗಾಯತ ನಿಜವಾಗಿ ಲಿಂಗಾಯತ ಯತ್ನಾಳ್ ಅಲ್ಲ, ನಮ್ಮ ಲಿಂಗ ಲಿಂಗಾಯತ್ನಲ್ಲ ಅಂದ ಬಳಿಕ ಮುಖಂಡ ಇಲ್ಲಿ ಆತನ. ಯಾಕಂದ್ರೆ ಹಗುರಾಗಿ ಬಸವಣ್ಣವ್ರು ಬೈತಾರ, ಆ ಯಡಿಯೂರಪ್ಪ ಬೈತಾರ, ಯಡಿಯೂರಪ್ಪ ಲಿಂಗಾಯತ ಅಲ್ಲ ಅಂತ ಹೇಳ್ತಾರೆ ಇವರು. ಸ್ವಲ್ಪ ನಾಚಿಕೆ ಮಾನ ಮರ ಐತೆ ನಮ್ಮ ನಮ್ಮ ಯತ್ನಾಳವರಿಗೆ. ಆ ಈ ಅಡ್ಡಾಡಿ ಯತ್ನಾಳಿಗೆ ಸ್ವಲ್ಪ ನಾಚಿಕೆ ಮಾನ ಮರ ಐತೇನು? ಆ ಏನು ಬಾಯಿ ಬಂದಂಗ ಯಡಿಯೂರಪ್ಪ ಬೈತಾರ, ವಿಜಯೇಂದ್ರ ರಾಘವೇಂದ್ರ ಬೈತಾರ. ಈಗ ಸುಮಾರು ಸ್ವಲ್ಪ ವರ್ಷದ ಹಿಂದೆ ಅವರು ಅದು ಲಿಂಗಾಯತರ ಒಳ ಪಂಗಡ ಎತ್ತಿ ಹೇಳ್ತಾರಲ್ಲ ಇವರು. ಆ ಇವ್ರು ಯಾವ ಸೀಮೆ ಲಿಂಗಾಯತರು? ಅದಕ್ಕಾಗಿ ಇವರೇ ನಿಜವಾಗಿ ಲಿಂಗಾಯತರಲ್ಲ. ಲಿಂಗಾಯತ ಯಾವ ಸಮಾಜ ಲಿಂಗಾಯತ ಪಂಚಮಸಾಲಿ ಯಾರು ಪ್ರಜ್ಞಾವಂತರು ಇವ್ರಿಗೆ ಬೆಂಬಲ ಮಾಡಬಾರ್ದು ಮತ್ತು ಸ್ವಾಮಿಗಳಿಗೂ ಬೆಂಬಲ ಮಾಡಬಾರ್ದು. ಸ್ವಾಮಿಗಳು ಸ್ವಲ್ಪ ಸ್ವಲ್ಪ ವಿಚಾರ ಮಾಡಬೇಕು, ಸ್ವಲ್ಪ ಜಾಗೃತ ಆಗ್ಬೇಕು. ಜಯಮೃತ್ಯುಂಜಯ ಸ್ವಾಮಿಗಳು ನಮ್ಗೆ ತುಂಬ ಆತ್ಮೀಯರು. ಆ ಇದನ್ನು ಸ್ವಲ್ಪ ಗಂಭೀರವಾಗಿ ವಿಚಾರ ಮಾಡಬೇಕು. ಆ ಯಾಕ ಬಸವನಗೌಡರು ಬೈಯುವಾಗ ಕ್ಷಮೆ ಕೇಳಂತ ಯಾಕೆ ಕೇಳಲ್ಲ ಇವರು? ಆ ಸಮರ್ಥ ಮಾಡ್ಕೊಂಡು ಮಾತಾಡ್ತಾರ ಅವ್ರನ್ನ. ಆ ಏನ್ರಿ ಏನ್ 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 ಬಸವ ತತ್ವ ಹೇಳ್ತಾರ ನೀವು? ಆ ಬಾಯಲ್ಲಿ ಬಸವ ಬಸವ ಅಂತ ಹೇಳ್ರಿ ನೀವು. ಆ ಏನ್ ಮತ್ತು ನೀವು ಸ್ವಾಮಿಗಳಿದು ಇದು ಇದು ಸರಿ ಕಾಣಲ್ಲ ಇದು ನೋಡ್ರಿ. ಆ ಬಸವಾದ ಬಸವಣ್ಣವ್ರಿಗೆ ಹೀನಾವಾಗಿ ಮಾತಾಡುವಾಗ ನೀವು ಕ್ಷಮೆ ಕೇಳ ಅಂತ ಹೇಳಿದ್ರಿ. ಈಗ ನೀವು ಈಗ ಅವ್ರ ಪರವಾಗಿ ನೀವು ಮಾತಾಡ್ತಾರನ್ರಿ ನೀವು.
ಅದಕ್ಕೆ ಈ ಒಂದು ಎಲ್ಲರಿಗೂ ಕ್ಷಮೆ ಕ- ಎಲ್ಲರಿಗೂ ವಿನಂತಿ ಮಾಡಿಕೊಳ್ಳೋದಂದರೆ, ಯಾವ ಪಂಚಮಸಾಲಿ ಲಿಂಗಾಯತ ಪ್ರಜ್ಞಾವಂತ ಜನಾಂಗದವರು ಬಸವನಗೌಡರಿಗೆ ಬೆಂಬಲ ಮಾಡಬಾರ್ದು ಅಂತೇಳಿ. ನಂಗೆ ಬಸವನಗೌಡಕ್ಕೆ ನಾಚಿಕೆ ಬರ್ತದ. ನನಗೆ ಬಸವನಗೌಡ ಅನ್ನೋಕೆ ನನಗೆ ನಾಚಿಕೆ ಬರ್ತಾ, ಅವ್ರಿಗೆ ಯತ್ನಾಳ ಅಂತೀನಿ. ಯತ್ನಾಳ, ಯತ್ನ, ಬರೇ ಯತ್ನಾಳ. ಆ ದೃಷ್ಟಿಯಲ್ಲಿ ಅವ್ರು ಯಾರಿಗೂ ಅವ್ರಿಗೆ ಬೆಂಬಲ ಮಾಡಬಾರ್ದು ಅಂತೇಳಿ ಇದು ಆ, ಬೆಂಬಲ ಮಾಡುವಂತ ವಿನಂತಿ ಮಾಡಿಕೊಳ್ತೇನೆ. ಸೂಕ್ತವಾಗಿ ಕೇಂದ್ರ ಸರ್ಕಾರ, ಹೈಕಮಾಂಡು ಸೂಕ್ತ ನಿರ್ಧಾರ ತಗೊಳ್ಳಂತ ನನಗೆ ಅನಿಸ್ತದೆ.